ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಇಲ್ಲೆಲ್ಲ ಮೋಡ ಕವಿದ ವಾತಾವರಣ. ನನಗೆ ಮೋಡ ಕವಿದ ವಾತಾವರಣ ಇದ್ದರೆ ನಿಜವಾಗ್ಲೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಪ್ರಕೃತಿ ಹೆಂಗೆ ಹೋಗುತ್ತೋ ಹಂಗೆ ಹೋಗಲೇಬೇಕಲ್ವ. ನಾವು ಹೇಳ್ದಂಗೆ ಪ್ರಕೃತಿ ಕೇಳುತ್ತಾ? ಕೇಳಲ್ಲ. ಅದು ಹೇಳ್ದಂಗೆ ನಾವು ಕೇಳಬೇಕು. ಏನಂದರೆ ಏನು ಕಂಟೆಂಟ್ ಕೊಡೋದು ಏನು ಕಂಟೆಂಟ್ ಕೊಡೋದು ಅಂತ ತಲೆನೇ ಓಡಲ್ಲ. ಅದಕ್ಕೆ ನಾನು ಏನು ಅಂದ್ಕೊಂಡೆ ಅಂದರೆ, ಬೇಡ ಅಂತ ಸುಮ್ಮನೆ ಆಗ್ಬಿಡ್ತೀನಿ ನಾನು. ನನಗೆ ಸ್ವಲ್ಪ ಕಣ್ಣೆಲ್ಲ ಪೇಯ್ನ್ ಬರುತ್ತಲ್ಲ, ನೋಡ್ತಾನೆ ಇರಬೇಕು ಮೊಬೈಲು. ಅದಕ್ಕೆ ಬೇಡ ಅಂತ ಸುಮ್ಮನೆ ಆಗ್ತೀನಿ. ಆಮೇಲೆ ಸಬ್ಸ್ಕ್ರೈಬರ್ ಒಬ್ಬೊಬ್ಬರೇ ಜಾಸ್ತಿ ಆಗ್ತಾ ಇರೋದನ್ನ ನೋಡಿದ್ರೆ ಏನಾದರೂ ಕಂಟೆಂಟ್ ಕೊಡಬೇಕು ಅಂತ ಅನ್ನಿಸ್ತಿರತ್ತೆ. ಅದಕ್ಕೆ ನಾನು ಯೂಟ್ಯೂಬಲ್ಲೆಲ್ಲ ನೋಡಿರ್ತೀನಲ್ವ, ಸೊಲ್ಯೂಷನ್ಸ್, ಸಮಸ್ಯೆಗಳಿಗೆ ಪರಿಹಾರ, ಅದೇನಾದರೂ ಸೊಲ್ಯೂಷನ್ ಯಾರಾದರೂ ಹೇಳಿ ಹೇಳಿರ್ತಾರೆ ಗುರುಗಳು, ಅದನ್ನು ನಾನು ಸೇವ್ ಮಾಡಿಟ್ಕೊಂಡು ನಿಮ್ಗೆ ಯಾರಿಗಾದರೂ ಯೂಸ್ ಆಗಲಿ ಅಂತ ಅದನ್ನೇ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾರಿಗಾದರೂ ನಮ್ಮ ವೀಡಿಯೋಸ್ ನೋಡಿದಾಗಲೂ ಕೂಡ ಒಂದು ಉಪಯುಕ್ತ ಅನ್ನಿಸ್ಬೇಕು, ಒಬ್ರಿಗಾದರೂ ಯೂಸ್ ಆಗಬೇಕು, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋ ಒಬ್ರಿಗಾದರೂ ಅದು ಯುಟಿಲೈಸ್ ಆಗಬೇಕು. ಅದಕ್ಕೆ ಅದ್ರ ಬಗ್ಗೆ ನಾನು ಇನ್ನು ಆ ಥರದ್ದೇ ವೀಡಿಯೋಸ್ಗಳನ್ನ ಮಾಡೋಣ ಅಂತ ಇದ್ದೀನಿ. ನನಗಂತೂ ಲಾಂಗ್ ವೀಡಿಯೋಸ್ ಅಂತೂ ಖಂಡಿತ ಮಾಡೋಕ್ಕಾಗಲ್ಲ, ಶಾರ್ಟ್ ವೀಡಿಯೋನೇ ನಾನು ಮಾಡೋದು, ಶಾರ್ಟ್ ಆ್ಯಂಡ್ ಸ್ವೀಟ್ ವೀಡಿಯೋ. ಇಲ್ಲಿ ಏನು ಯಾವಾಗಲೂ ಉತ್ಸಾಹದಿಂದ ಇರ ಇರೋದಕ್ಕೆ, ನಿರಾಸಕ್ತಿ ಹೋಗೋದಕ್ಕೆ ಏನು ಮಾಡಬೇಕಂತ ಇಲ್ಲೊಂದು ಮಂತ್ರ ಅದನ್ನು ಡಿಸ್ಪ್ಲೇ ಮಾಡ್ತೀನಿ. ಯಾರ್ಯಾರಿಗೆ ಅಯ್ಯೋ ಹೋಗಿ ಯಾರು ಮಾಡ್ತಾರೆ, ನನಗೂ ಅದೇ ಕ ಅದೇ ಕ ಅದೇ ಕಥೆನೇ, ನಾನು ಅದೇ ಕಥೆನೇ, ನನಗೂ ಎಲ್ಲದಕ್ಕೂ ಯಾವಾಗಲೂ ಒಂದೇ ಥರ ಮನಸ್ಸಿರಲ್ಲ, ಚೇಂಜ್ ಚೇಂಜ್ ಆಗ್ತಿರುತ್ತೆ ಮನಸ್ಸು. ಒಂದು ಸರಿ ಇದ್ದಿದ್ದು ಮನಸ್ಸು ಒಂದು ಸರಿ ಇಲ್ಲ, ಕ್ಷಣ ಚಿತ್ತ ಕ್ಷಣ ಪಿತ್ತ. ಅದಕ್ಕೆ ಅದೆಲ್ಲ ಹೋಗಬೇಕು ಅಂದರೆ ಒಂದು ಮಂತ್ರನ ಡಿಸ್ಪ್ಲೇ ಮಾಡ್ತೀನಿ. ನಿಮಗೂ ಯಾರಿಗಾದ್ರೂ ಈ ಪ್ರಾಬ್ಲಮ್ ಇದ್ದರೆ ಇದನ್ನು ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾಣಿಕೆ ಹಣ್ಣು. ಈಗ ದಿನ ಪಲ್ಯ ಮಾಡಬೇಕು. ಗೈಸ್, ಇದೇನು ಗೊತ್ತಾ? ಗಾಣಿಕೆ ಸೊಪ್ಪು ಕೆಮ್ಮಾಗಿತ್ತಲ್ವ, ಇಲ್ಲೇ ನಮ್ಮ ಮನೆ ಹತ್ರ ಇತ್ತಾ, ಅದನ್ನು ಬೆಳಗ್ಗೆ ಕಿತ್ಕೊಂಬಂದೆ, ಅದನ್ನು ಪಲ್ಯ ಮಾಡಬೇಕು. ಇದು ಗಾಣಿಕೆ ಹಣ್ಣು.
ತುಂಬ ಚೆನ್ನಾಗಿರುತ್ತೆ. ಗಾಣಿಕೆ ಸೊಪ್ಪು ತಿನ್ನೋದ್ರಿಂದ ಕೆಮ್ಮೆಲ್ಲ ಕಡಿಮೆ ಆಗುತ್ತಂತೆ. ಏನು ಗೊತ್ತಾ ಗೈಸ್, ಬೆಳಗ್ಗೆ ಎದ್ದು ಡೈಲಿ ಪ್ರಾಣಾಯಾಮ ಮಾಡೋದ್ರಿಂದ ಮೂಡ್ ಸ್ವಿಂಗ್ಸ್ ಆಗಲ್ಲ, ಮನಸ್ಸು ಒಂದು ಕಂಟ್ರೋಲಲ್ಲಿರುತ್ತೆ, ಅನ್ವಾಂಟೆಡ್ ಥಿಂಕಿಂಗ್ ಎಲ್ಲ ಬರಲ್ಲ. ಪ್ರಾಣಾಯಾಮ, ಅನುಲೋಮ ವಿಲೋಮ, ಕಪಾಲಭಾತಿ, ಭ್ರಮರಿ ಇಷ್ಟು ಮಾಡೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಭ್ರಮರಿ ಅಂತೂ ಸ್ಟ್ರೆಸ್ಸಿಂದ ನಾವು ಆಚೆ ಬರ್ತೀವಿ, ಪೀಸ್ ಆಫ್ ಮೈಂಡ್ ಅನಿಸ್ತಿರುತ್ತೆ. ಭ್ರಮರಿನ ಡೈಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಮಾಡಿ. ನಾನೀಗ ಮಾಡ್ತಿರೋದು ಕೂಡ ಭ್ರಮರಿನೇ. ಪ್ರಾಣಾಯಾಮಗಳು ಯಾರಿಗೆ ಶೀತ, ಯಾವಾಗಲೂ ಶೀತ ಕಾ ಶೀತದಿಂದ ನರಳುತ್ತಿರ್ತಾರೆ ಅವರಿಗಂತೂ ಪ್ರಾಣಾಯಾಮಗಳು the best ಅಂತಲೇ ಹೇಳ್ಬೋದು. ನೀವು ಕೂಡ ಮಾಡಿ. Thank you.